ಏಳನೇ ರಾಜ್ಯ ಮಟ್ಟದ ಪಂಜ ಕುಸ್ತಿ ಕಾರ್ಯಕ್ರಮವು ಕಾರ್ಕಳ bandimata ಶ್ರೀರಾಮ ಸಭಾಭವನದಲ್ಲಿ ನಡೆಯಿತು. ಈ ಪಂದ್ಯಾಟವು ಉಡುಪಿ ಜಿಲ್ಲಾ ಪಂಜ ಕುಸ್ತಿ ಸಂಘ ಮತ್ತು ಫ್ರೆಂಡ್ಸ್ ಪವರ್ ಜಿಮ್ಸ್ ಜೋಡು ರಸ್ತೆಯ ಜಂಟಿ ಆಶ್ರಯದಲ್ಲಿ ಆಯೋಜಿಸಲಾಗಿತ್ತು. ಕಾರ್ಯಕ್ರಮವನ್ನು ವೇದಿಕೆಯಲ್ಲಿರುವ ಗಣ್ಯರು ದೀಪ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಕಾರ್ಕಳ ಶಾಸಕ ಹಾಗೂ ವಿಧಾನಸಭಾ ಪ್ರತಿಪಕ್ಷದ ಮುಖ್ಯ ಸಚೇತಕ ವಿ ಸುನೀಲ್ ಕುಮಾರ್ ಮಾತನಾಡಿ, ಮಹಾಭಾರತ ಕಾಲಘಟ್ಟದಲ್ಲಿ ಇದ್ದಂತಹ ಕುಸ್ತಿ ಪಂದ್ಯಾಟಕ್ಕೆ ಸ್ವತಂತ್ರ ಭಾರತ ಚಳುವಳಿಯಲ್ಲಿ ಹೆಚ್ಚಿನ ಉತ್ತೇಜನ ದೊರಕಿದೆ. ಕುಸ್ತಿ ಪಂದ್ಯಾಟದಲ್ಲಿ ಯುವಕರನ್ನ ಪ್ರೋತ್ಸಾಹಿಸಿದಾಗ ನವಭಾರತಕ್ಕೆ ಹೆಚ್ಚು ಮಹತ್ವ ಬರುತ್ತದೆ ಎಂದು ಹೇಳಿದರು.
ಉಡುಪಿ ಜಿಲ್ಲೆಯ ಪಂಜ ಕುಸ್ತಿ ಸಂಘ ಮತ್ತು ಆಶ್ರಯದಲ್ಲಿ ಕಳೆದ ಒಂದು ತಿಂಗಳಿನಿಂದ ಈ ಪಂದ್ಯಾಕೂಟದ ಸಿದ್ಧತೆಗಳು ನಡೀತಾ ಇದೆ. ಕಾರ್ಕಳದ ಕುಸ್ತಿ ಪಂದ್ಯಾಟಗಳನ್ನ ನೋಡಿದಂತ ಅನುಭವ ನಮಗಿದೆ. ಆದ್ರೆ ಪಂದ್ಯ ಕುಸ್ತಿಯನ್ನ ನಾವು ನೇರವಾಗಿ ಎಲ್ಲೂ ಕೂಡ ನೋಡುವಂತ ಅವಕಾಶಗಳು ನಮಗೆ ಸಿಕ್ಕಿರ್ಲಿಲ್ಲ. ಭೀಮ ಮತ್ತು ಜರಾಸಂಧನ ನಡುವೆ ಈ ಪಂದ್ಯ ಕುಸ್ತಿ ನಡೆದಿತ್ತು ಅಂತೇಳಿ ಪುರಾಣಗಳಲ್ಲಿ ಕೇಳಿದ್ವಿ.
ಈ ಸಂದರ್ಭ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದವರನ್ನ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ, ಕೃಷಿ ಮತ್ತು ಕೈಗಾರಿಕಾ ಸ್ಥಾಯಿ ಸಮಿತಿ ಅಧ್ಯಕ್ಷ ಉದಯ್ ಎಸ್ ಕೋಟ್ಯಾನ್, ಪ್ರಕೃತಿ ವಿದ್ಯಾಸಂಸ್ಥೆಯ ಆಡಳಿತ ಅಧಿಕಾರಿ ಅಶೋಕ್ ಕುಮಾರ್, ರೇಮಂಡ್ ಡಿಸೋಜಾ ಮೊದಲಾದವರು ಉಪಸ್ಥಿತರಿದ್ದರು.